ನೆಕ್ಸ್ಟು ರೋಗಗಳ ನಿರ್ವಹಣೆಯಲ್ಲಿ ನಮ್ಮಲ್ಲಿ ಯಾವುದೇ ಕೆಮಿಕಲ್ಸ್ ಯಾವುದೂ ಇಲ್ಲ, ಬಯೋಲಾಜಿಕಲ್ ಪ್ರಾಡಕ್ಟ್ಸು. ಈ ಬಯೋಲಾಜಿಕಲ್ ಪ್ರಾಡಕ್ಟ್ಸ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ನಿಮ್ಗೆಲ್ಲರೂ ಕೇಳಿರ್ತೀರ. ಅದರಲ್ಲಿ ನಮ್ಮ ಈ ಟ್ರೈಕೋಡರ್ಮಾ ಸೂಡೋಮೊನಾಸ್ ಅನ್ನೋದು ಹೆಸರು ಕೇಳಿರ್ತೀರ, ಆದರೆ ಅದು ನಮ್ಮಲ್ಲೂ ಸಹ ದೊರಕತ್ತೆ. ಈ ಟ್ರೈಕೋಡರ್ಮಾ ಬಯೋಕ್ಯೂರ್ ಎಫ್ ಅನ್ನೋ ಒಂದು ಹೆಸರಲ್ಲಿ ದೊರಕತ್ತೆ. ಇದರಲ್ಲಿ ಸುಮಾರು ನೂರು ಕೋಟಿ, ಒಂದು ಮಿಲಿ ಲೀಟರಲ್ಲಿ ನೂರು ಕೋಟಿ ಜೀವಿಗಳಿರ್ತವೆ. ಸೊ ಇದು ರೂಪದಲ್ಲಿ ಸಿಗತ್ತೆ, ಒಂದು ದ್ರವ ರೂಪದಲ್ಲಿ, ಇನ್ನೊಂದು ಪೌ ಪುಡಿ ರೂಪದಲ್ಲಿ ಸಿಗತ್ತೆ. ಇನ್ನೊಂದು ಸೂಡೋಮೋನಾಸ್ ಫ್ಲೋರಸೆನ್ಸ್, ಇದು ಬಯೋಕ್ಯೂರ್ ಬಿ ಅನ್ನೋ ಹೆಸರಲ್ಲಿ ಸಿಗತ್ತೆ. ಇದರಲ್ಲೂ ಸಹ ನೂರು ಕೋಟಿ ಬೀಜಕಗಳಿರುತ್ತೆ. ಇದರಿಂದ ಪ್ರಯೋಜನ ಏನು ಅಂತಂದ್ರೆ, ನಮಗೆ ಮಣ್ಣಲ್ಲಿ ಬರುವಂತಹ ರೋಗಗಳನ್ನು, ರೋ ರೋಗಕಾರಕಗಳನ್ನು ತಡೆಗಟ್ಟುವಂಥದ್ದು, ಮಣ್ಣನ್ನು ಫಲವತ್ತತೆ ಮಾಡುವಂಥದ್ದು, ಮತ್ತು ಇದು ನೈಸ್ ಪ್ರಕೃತಿ ದತ್ತವಾಗಿರೋದ್ರಿಂದ ಯಾವುದೇ ಹಾನಿಯಾಗೋದಿಲ್ಲ, ಹಾಗೆ ಇದು ಭೂಮಿನಲ್ಲಿ ಉಳ್ಕೊಳ್ಳೋದು ಇಲ್ಲ. Next please. ಇನ್ನೊಂದು ಫುಟ್ ರಾಟ್, ಅಣಬೆ ರೋಗ ಕೇಳಿರ್ತೀರ ನೀವು. ಈ ಅಣಬೆ ರೋಗಕ್ಕೆ ನಮ್ಮ ಟ್ರೈಕೋಡರ್ಮಾ ಏನು ಬಯೋಕ್ಯೂರ್ ಎಫ್ ಮತ್ತು ಐದು ಮಿಲಿ ಲೀಟರ್ ಮತ್ತು ಸೂಡೋಮೋನಾಸ್ ಫ್ಲೋರೋಸೆನ್ಸ್ ಐದು ಮಿಲಿ ಲೀಟರ್ ಮತ್ತು ಬಯೋನೆಮಟಾನ್ ಇದು ಐದು ಮಿಲಿ, ಇವು ಮೂರು ಸೇರಿಸಿ ನಾವು ಹಾಕಿದಾಗ ಈ ಅಣಬೆ ರೋಗ ಕಂಟ್ರೋಲ್ ಆಗುತ್ತೆ. ಹಾಗೆ ಈ ಅಡಕೆನಲ್ಲಿ ಪೋಷಕಾಂಶಗಳ ನಿರ್ವಹಣೆ ಹೇಗೆ ಅನ್ನೋದನ್ನ ನಾನು ಒಂದೊಂದೇ ಒಂದೊಂದೇ ಹಾಕಿದ್ದೀನಿ, ಬರ್ಸಿದ್ದೀನಿ. ಮೊದಲನೇದಾಗಿ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ನಾಟಿ ಮಾಡೋ ಸಮಯದಲ್ಲಿ ನಿಮಗೆ ಅರ್ಧ ಗುಂಡಿಯಷ್ಟು ಕಾಡು ಮಣ್ಣು, ಅದ್ರ ಜೊತೆ ಒಂದು ಕೆ ಜಿ ಮರಳು, ಎರಡು ಕೆ ಜಿ ಅಪೂರ್ವಂ, ಇನ್ನೂರೈವತ್ತು ಗ್ರಾಮ್ ಶುಭಮ್ಮು, ಪಿ ಹೆಚ್ ಫಿಕ್ಸ್ ಇನ್ನೂರೈವತ್ತು ಗ್ರಾಮು, ಒಂದು ಚಮಚ ಕಾರ್ಬೋಫ್ಯೂರಾನ್, ಇವಿಷ್ಟು ಮಿಕ್ಸ್ ಮಾಡಿ ನೀವು ನಾಟಿ ಮಾಡೋ ಸಮಯದಲ್ಲಿ ನೀವು ಅದನ್ನು ಹಾಕಿ ನಿಮ್ಮ ಸಂಖ್ಯೆನೂ ಜಾಸ್ತಿ ಆಗುತ್ತೆ, ಯಾವುದೇ ಥರ ನೀರನ್ನ ಹಿಡಿದಿಟ್ಕೊಳ್ಳೋ ಗುಣನೂ ಇರುತ್ತೆ, ಎಸ್ಟಾಬ್ಲಿಷ್ಮೆಂಟ್ ಅಂತ ಏನಂತೀವಿ ಅದು ಜಾಸ್ತಿ ಆಗುತ್ತೆ. ಹದಿನೈದು ದಿನಗಳ ನಂತರ ನೀವು ಬಯೋಕ್ಯೂರ್ ಎಫ್ ಅಂದರೆ ಟ್ರೈಕೋಡರ್ಮಾ ಎರಡು.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. ಮೂವತ್ನಾಲ್ಕು ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.
ಎರಡು ಲೀಟರು, ಬಯೋಕ್ಯೂರ್ ಬಿ ಎರಡು ಲೀಟ್ರು ಅಂದರೆ ಸೂಡೋಮೋನಾಸು, ಬಯೋ ಬಯೋನೆಮಟಾನ್ ಒಂದು ಲೀಟ್ರು, ಇನ್ನೂರು ಗ್ರಾಮ್ ಗ್ರೋಕೇರು. ಗ್ರೋಕೇರ್ ಅಂತಂದರೆ ನಾನು ಹೇಳಿದ್ನಲ್ಲ ವಾಟರ್ ಸಾಲ್ಯುಬಲ್ ವ್ಯಾಮ್, ವೆಸಿಕ್ಯುಲರ್ ಆರ್ಬೆಸ್ಕ್ಯುಲರ್ ಮೈಕ್ರೋರೈಸಾ, ಆ ಬೇರು ಬೆಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಇನ್ನೂರು ಲೀಟ್ರಲ್ಲಿ ನೀರಲ್ಲಿ ಬೆರೆಸಿ ಎರಡು ಲೀಟರ್ ಒಂದೊಂದು ಗಿಡಕ್ಕೆ ಹಾಕುವಂತ ಹೋಗಿ. ಸೊ ನಿಮ್ಮ ಬೇರುಗಳು ಸಂಖ್ಯೆನೂ ಜಾಸ್ತಿ ಆಗುತ್ತೆ, ಗಿಡನೂ ಎಸ್ಟಾಬ್ಲಿಷ್ ಆಗುತ್ತೆ, ಹೊಸ ಚಿಗುರು ಬರೋಕ್ಕೆ ನಿಮಗೆ ಶುರುವಾಗುತ್ತೆ. ಒಂದು ವರ್ಷದ ಗಿಡಕ್ಕೆ ಮುಂಗಾರಿನಲ್ಲಿ ಡಿ ಎ ಪಿ ಹೇಳಿದ್ದೀನಿ ನಾನು, ಫಿಫ್ಟೀನ್ ಆಲ್ ಹೇಳಿಲ್ಲ, ಡಿ ಎ ಪಿ ಹೇಳಿದ್ದೀನಿ. ಅದಕ್ಕೆ ಕಾರಣ ಇದೆ, ಯಾಕೆಂದರೆ ಡಿ ಎ ಪಿನಲ್ಲಿ ಫಾಸ್ಫರಸ್ ಅಂದರೆ ರಂಜಕದ ಅಂಶ ಜಾಸ್ತಿ ಇರುತ್ತೆ, ಅದು ಬೇರು ಬೆಳವಣಿಗೆಗೂ ಸಹ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಹದಿನೆಂಟು ಪರ್ಸೆಂಟ್ ನೈಟ್ರೋಜನ್ ಇರೋದ್ರಿಂದ ನೈಟ್ರೋಜನ್ ಸಪ್ಲಿಮೆಂಟ್, ಸಾರಜನಕದ ಸಪ್ಲಿಮೆಂಟು ಆಗುತ್ತೆ. ಅದ್ರ ಜೊತೆ ಆನಂದಂ ಐದು ಎಣ್ಣೆ ಹಿಂಡಿಗಳ ಮಿಶ್ರಣ ನಾನೇನು ಹೇಳಿದೆ ಅದು ಐನೂರು ಗ್ರಾಮು, ಮೆಗ್ನೀಷಿಯಂ ಸಲ್ಫೇಟ್ ಇಪ್ಪತ್ತೈದು ಗ್ರಾಮು, ಮತ್ತು ಸಾಯಿಲ್ ಕಂಡೀಷ್ನರ್ ಮಣ್ಣಿನ ಗುಣವರ್ಧಕ ಅದು ಪಿ ಹೆಚ್ ಫಿಕ್ಸ್ ಅನ್ನೋದು ಅದು ನೂರು ಗ್ರಾಮು ಒಂದು ಗಿಡಕ್ಕೆ ಹಾಕಬೇಕಾಗತ್ತೆ ಮುಂಗಾರಿನಲ್ಲಿ. ಹಿಂಗಾರಿನಲ್ಲಿ ನೀವು ಸುಫಲ ಎಪ್ಪತ್ತೈದು ಗ್ರಾಮು, ಆನಂದಮ್ ಐನೂರು ಗ್ರಾಮು, ಪಿ ಎಚ್ ಫಿಕ್ಸ್ ನೂರು ಗ್ರಾಮು ಒಂದೊಂದು ಗಿಡಕ್ಕೆ ನೀವು ಹಾಕಬೇಕಾಗತ್ತೆ. ಎರಡು ವರ್ಷದ ಗಿಡಕ್ಕೆ ಮುಂಗಾರಿನಲ್ಲಿ, ಯಾಕೆಂದರೆ ಅದು ಬೆಳವಣಿಗೆ ಹಂತ ಇರುತ್ತೆ, ಬೇರು ಇನ್ನೂ ಜಾಸ್ತಿ ಆಗುತ್ತೆ, ಫಾಸ್ಫರಸ್ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಡಿ ಎ ಪಿ ಎಪ್ಪತ್ತೈದು ಗ್ರಾಮು, ಆನಂದಂ ಒಂದು ಕೆ ಜಿ, ಮೆಗ್ನೀಷಿಯಂ ಸಲ್ಫೇಟ್ ಇನ್ನೂರೈವತ್ತು ಗ್ರಾಮು, ಇಪ್ಪತ್ತೈದು gram sorry, P H fix ನೂರು ಗ್ರಾಮ್. ನಾನು ಈ ಈ ಬೆಳವಣಿಗೆ ಹಂತದಲ್ಲಿ ಸೂಕ್ಷ್ಮ ಪೋಷಕಾಂಶಗಳನ್ನು ಹೇಳ್ತಾ ಇಲ್ಲ, ಇದು ಬೆಳವಣಿಗೆ ಹಂತ, ವೆಜಿಟೇಟಿವ್ ಗ್ರೋತ್ ಅಂತ. ಹಿಂಗಾರಲ್ಲಿ ನೀವು ಸುಫಲ ಹದಿನೈದು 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 ನೂರು ಗ್ರಾಮು, ಆನಂದಮ್ಮ ಒಂದು K G, P H fix ನೂರು ಗ್ರಾಮು ಪ್ರತಿ ಗಿಡಕ್ಕೆ ಹಾಕಬೇಕಾಗತ್ತೆ. ಮೂರನೇ ವರ್ಷದ ಗಿಡದಲ್ಲಿ ಮುಂಗಾರಿನಲ್ಲಿ ಫಿಫ್ಟೀನ್ ಆಲ್, ಇವಾಗ ಡಿ ಎ ಪಿ ಕೊಟ್ಟಿಲ್ಲ ನಾನು, ಫಿಫ್ಟೀನ್ ಆಲ್ ಹೇಳ್ತಾ ಇದ್ದೀನಿ. ಸುಫಲ ಅದು ನೂರು ಗ್ರಾಮು, ಆನಂದಮ್ ಒಂದು ಕೆ ಜಿ, ಪೊಟ್ಯಾಶ್ ಇವಾಗ ಪೊಟ್ಯಾಶ್ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ ಇಪ್ಪತ್ತೈದು ಗ್ರಾಮು, ಮೆಗ್ನೀಷಿಯಂ ಸಲ್ಫೇಟ್ ಐವತ್ತು ಗ್ರಾಮು. ಇವಾಗ ಮೂರನೇ ವರ್ಷದಿಂದ ನಿಮಗೆ ಇದು ಹೊಂಬಾಳೆ ಕಟ್ಟಕ್ಕೆ ಶುರು ಆಗಬೇಕು. ಆ ಟೈಮಲ್ಲಿ ನೀವು ಮೈಕ್ರೋ ಫುಡ್ ಇಪ್ಪತ್ತೈದು ಗ್ರಾಮ್ ಒಂದು ಗಿಡಕ್ಕೆ, ಮತ್ತು soil conditioner P H fix ನೂರೈವತ್ತು ಗ್ರಾಮ್ ಪ್ರತಿ ಗಿಡಕ್ಕೆ ಹಾಕಬೇಕಾಗತ್ತೆ. ಸೊ ಮೂರನೇ ವರ್ಷದ ಮುಂಗಾರಲ್ಲಿ ಸುಫಲ ನೂರು ಗ್ರಾಮು, ಆನಂದಂ ಒಂದು ಕೆ ಜಿ, ಪೊಟ್ಯಾಶ್ ಇಪ್ಪತ್ತೈದು ಗ್ರಾಮು, ಮೆಗ್ನೀಷಿಯಂ ಸಲ್ಫೇಟ್ ಐವತ್ತು, ಮೈಕ್ರೋ ಫುಡ್ ಇಪ್ಪತ್ತೈದು ಇಪ್ಪತ್ತೈದು ಗ್ರಾಮು, ಮತ್ತು soil conditioner P H fix ನೂರೈವತ್ತು ಗ್ರಾಮ್ ಒಂದು ಗಿಡಕ್ಕೆ ಹಾಕಬೇಕಾಗತ್ತೆ. Next please. ಇಳುವರಿ ಶುರುವಾದ ನಂತರ ಇಳುವರಿ ಶುರುವಾದ ನಂತರ ಮುಂಗಾರು ಮತ್ತು ಹಿಂಗಾರಲ್ಲಿ ಪ್ರಾಮಾಣೀಕೃತ ಗೊಬ್ಬರ ಸಿ ಪಿ ಸಿ ಆರ್ನ ಆರ್ ಐನವ್ರು ಏನು ಹೇಳಿದ್ದಾರೆ, ಹದಿನೈದು ಆರು ಇಪ್ಪತ್ತೊಂದು, ಹದಿನೈದು ಅಂಶ ನೈಟ್ರೋಜನ್ ಸಾರಜನಕ, ಆರು ಅಂಶ ಫಾಸ್ಫರಸ್ ಅಂದರೆ ರಂಜಕ, ಮತ್ತು ಇಪ್ಪತ್ತೊಂದು ಭಾಗ ಇಪ್ಪತ್ತೊಂದು ಪೊಟ್ಯಾಶ್. ಇದನ್ನು ಪ್ರಾಮಾಣಿಕರ ಪ್ರಾಮಾಣಿಕ ಕರಣಿ ಕರಣ ಮಾಡಿರೋಂಥ ಗೊಬ್ಬರ ಇದು ಸಹ ನಮ್ಮಲ್ಲಿ ಆವಾಗಲೇ ನಾನು ನಿಮಗೆ ತೋರಿಸಿದೆ. ಹದಿನೈದು ಆರು ಇಪ್ಪತ್ತೊಂದು ಇನ್ನೂರು ಗ್ರಾಮು, ಅರ್ಧ ಕೆ ಜಿ ಹಾಕಿ ಅಂತ ಹೇಳ್ತಾ ಇಲ್ಲ ನಾನು, ಇನ್ನೂರು ಗ್ರಾಮು, ಟೂ ಹಂಡ್ರೆಡ್ ಗ್ರಾಮ್ಸ್. ಯಾಕೆ ಅಂತಂದರೆ ಟೂ ಹಂಡ್ರೆಡ್ ಸಮತೋಲನ ಆಹಾರ ಆಗಬೇಕು. ಇವಾಗ ನಾವೊಂದು ಬಾಳೆಎಲೆಯಲ್ಲಿ ಊಟ ಹಾಕಿದಾಗ ಅನ್ನ, ಸಾಂಬಾರು, ಪಲ್ಯ, ಉಪ್ಪಿನಕಾಯಿ ಈ ಯಾವ ಥರ ಆಯಾ ಪ್ರಮಾಣದಲ್ಲಿ ತಗೋತೀವಿ ಅದೇ ರೀತಿ ನಾವು ಗಿಡಕ್ಕೂ ಸಹ ಆಯಾ ಪ್ರಮಾಣದಲ್ಲೇ ಕೊಡಬೇಕಾಗತ್ತೆ. ಎನ್ ಪಿ ಕೆ ಬಂದು ಇನ್ನೂರು ಗ್ರಾಮು, ಆನಂದಮ್ಮು ಅಂದರೆ ಸಾವಯವ ಗೊಬ್ಬರ ಒಂದು ಕೆ ಜಿ, ಮೆಗ್ನೀಷಿಯಂ ಸಲ್ಫೇಟ್ ಐವತ್ತು ಗ್ರಾಮು, ಮೈಕ್ರೋಫುಡ್ ಐವತ್ತು ಗ್ರಾಮು, ಪಿ ಹೆಚ್ ಫಿಕ್ಸು ಇನ್ನೂರು ಗ್ರಾಮ್. ಅಂದರೆ ಪಿ ಹೆಚ್ ಫಿಕ್ಸ್ ಅಂದರೆ calcium magnesium sulphur, fifteen all ಯಾವುದು fifteen six twenty one N P K, calcium magnesium sulphur ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಯಾ ಪ್ರಮಾಣದಲ್ಲಿ ಎಲ್ಲ ಹದಿನಾರು ಅಂಶಗಳು ಸಹ ಸಿಗೋ ಹಾಗೆ ಒಂದು ಬ್ಯಾಲೆನ್ಸ್ಡ್ ಪ್ಲಾಂಟ್ ನ್ಯೂಟ್ರಿಷನ್ ಕೊಟ್ಟಿದ್ದೀನಿ. ಇದನ್ನು ಮುಂಗಾರಲ್ಲಿ ಒಂದ್ಸಲ, ಹಿಂಗಾರಲ್ಲಿ ಒಂದ್ಸಲ, ಎರಡು ಸಲ ಹಾಕಬೇಕಾಗತ್ತೆ. ಸೊ ಅದೇ ಥರ ಸ್ಪ್ರೇ ಫೆಬ್ರವರಿನಲ್ಲಿ ನಾನು ಆವಾಗಲೇ ನಿಮಗೆ ತೋರಿಸ್ದೆ, ಎಮ್ ಫಾರ್ಟಿ ಫೈವ್ ಅರ್ಧ ಕೆ ಜಿ, ಇನ್ಸೆಕ್ಟಿಸೈಡ್ಸ್ ಯಾವುದಾದ್ರೂ ಆಗಲಿ ಮುನ್ನೂರು ಎಮ್ ಎಲ್ಲು, ನ್ಯೂಟ್ರಿಫಾಸ್ಟ್ ಐನೂರು ಗ್ರಾಮು, ಮಾಡ್ಯುಲಿನ್ ಐನೂರು ಗ್ರಾಮು, ಸ್ಟ್ಯಾನೋವಿಟ್ ನೂರು ಎಮ್ ಎಲ್, ನಿಂಬೆಸಿಡಿನ್ ಐನೂರು ಎಮ್ ಎಲ್, ಇವಿಷ್ಟನ್ನು ಸೇರಿಸಿ ಹಾಕಿ ಹಾಕಿದಾಗ ನಿಮಗೆ ಒಂದು ಹರಳುದ್ರದ್ದು ಕಡಿಮೆ ಆಗುತ್ತೆ, ಹೂ ಕಟ್ಟೋದು ಜಾಸ್ತಿ ಆಗುತ್ತೆ, ಕಾಯಿ ಕಟ್ಟೋದು ಜಾಸ್ತಿ ಆಗುತ್ತೆ, ಇಳುವರಿ ಅಲ್ಟಿಮೇಟ್ ಆಗಿ ನಿಮಗೆ ಜಾಸ್ತಿ ಆಗುತ್ತೆ. ಮಾರ್ಚಲ್ಲಿ ನಿಮಗೆ ಬಿಸಿಲಿನ ಝಳ ಜಾಸ್ತಿ ಇರೋದ್ರಿಂದ ನಾನು ಇದರಲ್ಲಿ ಗ್ರೀನ್ ಮಿರಾಕಲ್ ಐನೂರು ಎಮ್ ಎಲ್ ಸೇರಿಸಿದ್ದೀನಿ. ಅದ್ರ ಜೊತೆ ಎಮ್ ಫಾರ್ಟಿ ಫೈವ್ ಅಥವಾ ಝೆಡ್ ಸೆವೆಂಟಿ ಏಯ್ಟು, ನಿಂಬೆಸಿಡಿನ್ ಐನೂರು ಎಮ್ ಎಲ್, ಮೈಕ್ರೋಫುಡ್ ಐನೂರು ಎಮ್ ಎಲ್. ಸೊ ಇದರಲ್ಲೂ ಸಹ ಒಂದು ಕೀಟನಾಶಕ, ಶಿಲೀಂಧ್ರನಾಶಕ, ನ್ಯೂಟ್ರಿಯೆಂಟ್ಸ್ ಮತ್ತು ಬಿಸಿಲಿನ ಝಳ ಕಡಿಮೆ ಮಾಡಲಿಕ್ಕೆ ಎಲ್ಲವೂ ಸಹ ಇದು ಇನ್ನೂರು ಲೀಟರ್ ನೀರಿಗೆ ನಾನು ಸೇರಿಸ್ಕೊಟ್ಟಿದ್ದೀನಿ. Next please. ಇನ್ನೊಂದು ನಮ್ಮ ಇದು ನಾನು ಸಮಗ್ರ ಪೋಷಕಾಂಶಗಳು ಹೇಳಿದೆ. ನಮ್ಮ ಸಾವಯವ ಪ್ರ ಪದಾರ್ಥಗಳು ಏನಿದಾವೆ, ಗೊಬ್ಬರ ಆಗಿರ್ಬೋದು ಅಥವಾ ಇದು ಬಯೋಲಾಜಿಕಲ್ಸ್ ಏನು ಬಯೋ ಪ್ರಾಡಕ್ಟ್ಸ್ ಆಗಿರ್ಬೋದು, ಇವೆಲ್ಲ I M O ಸರ್ಟಿಫಿಕೇಷನ್ನು ಅಥವಾ ಇಕೋಸರ್ಟ್ ಸರ್ಟಿಫಿಕೇಷನ್ನು ಏನಿದೆ, ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಇಂದ ಪ್ರಮಾಣೀಕೃತವಾಗಿ ನಾವು ಈ ಪದಾರ್ಥಗಳನ್ನು ಹೊರಗಡೆ ತಗೊಂಬಂದಿದ್ದೀವಿ. ಅದೇ ರೀತಿ ನಮ್ಮ ಕಂಪನಿನಲ್ಲಿ ಒಂದು ಆರ್ ಎನ್ ಡಿ ಯೂನಿಟ್ ಇದೆ. ಆರ್ ಎನ್ ಡಿ ಕೊಯಮತ್ತೂರಲ್ಲಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಯೂನಿಟ್ಟು, ಇದು ಸಹ ನಮ್ಮ ಈ ಸೆಂಟ್ರಲ್ ಏನು ಅಥಾರಿಟಿ ಇದೆ, Department of Scientific and Indus Industrial Research, ಇದರಲ್ಲೂ ಸಹ ನಮ್ಮ ಆರ್ ಎನ್ ಡಿ ಯೂನಿಟ್ಟು ಪ್ರಾ ಪ್ರಾಮಾಣೀಕೃತವಾಗಿದೆ. ಮತ್ತು ನಾವು ಸಹ ಹೊರದೇಶಗಳ ಜರ್ನಲ್ಸಲ್ಲಿ ನಾವು ಆ, ಕೆಲವೊಂದು ಆರ್ಟಿಕಲ್ಸನ್ನು ಸಹ ಬರೀತೀವಿ, ಅದಕ್ಕೂ ಸಹ ರೆಕಗ್ನಿಷನ್ ಇದೆ.